ಹೆಸರು ವೇಣುಗೋಪಾಲ್ ಅಂತ. ನಿನ್ನೆ ಮಧ್ಯಾಹ್ನ 3 ಗಂಟೆಗೆ, 3 ಗಂಟೆ ಸಮಯ, 5 ಗಂಟೆ ಸಮಯದಲ್ಲಿ ನಮ್ಮ ಪುತ್ತೂರು ವಿಭಾಗದಲ್ಲಿ ಬಶೀರ್ ಅನ್ನುವಂಥ ಒಬ್ಬ ಆಟೋ ರಿಕ್ಷಾದವರು, ಸಾಮಾನ್ಯ ಪ್ರಜೆ. ಸೊ ನಿನ್ನೆ ಸಂಜೆ 5 ಗಂಟೆ ಸಮಯದಲ್ಲಿ ಒಬ್ಬ ಅಯೋಗ್ಯ ಭ್ರಷ್ಟ ನಾಲಾಯಕು, ಅವನ ಹೆಸರು ASI ಬಂದು ಚಿದಾನಂದ ಅಂತ, ಟ್ರಾಫಿಕ್ ಪೊಲೀಸು, ಕಾನ್ಸ್ಟೇಬಲ್ ಬಂದು ಶ್ರೀಶೈಲ ಅಂತ. ಇವರು ಒಂದು ಬಶೀರ್ ಅನ್ನುವಂಥ ವ್ಯಕ್ತಿನ ಹೀನಾಯವಾಗಿ ಒಂದು ಅವಾಚ್ಯ ಶಬ್ದದಿಂದ ಬೈದು ತನ್ನ ಒಂದು ಅಧಿಕಾರತ್ವವನ್ನು ದುರುಪಯೋಗ ಪಡಿಸ್ಕೊಂಡು, ಅವಾಚ್ಯ ಅಂದ್ರೆ ನಾವು ಕೂಡ ಅದನ್ನ ಸ್ಪಂದನೆ ಮಾಡೋಕ್ಕಾಗೋದಿಲ್ಲ, ನಾವು ಅದನ್ನ ಹೇಳಿ ಕೂಡ ಆಗೋದಿಲ್ಲ. ಆ ತರ ಒಂದು ಕೆಟ್ಟ ಮಾತಲ್ಲಿ ಮಾತಾಡಿದ್ದಾನೆ, ಮತ್ತೆ ಹಲ್ಲೆ ಕೂಡ ಮಾಡಿದ್ದಾನೆ. ಆತ ಮಾಡಿರುವಂತ ಹಲ್ಲೆಗೆ ಆತನಿಗೆ ಎದೆನೋವು ಬಂದು ಈಗ ಇಲ್ಲೇ ಪುತ್ತೂರು ತಾಲೂಕು ಆಸ್ಪತ್ರೆಯಲ್ಲಿ ಪಾಪ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾನೆ. ಅವ್ನ ಕುಟುಂಬಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಕುಟುಂಬಕ್ಕೆ ಯಾರು ಇದಾಗ್ತಾರೆ, ಅವ್ರ ಕುಟುಂಬಕ್ಕೆ ಯಾರು ಹೊಣೆ ಆಗ್ತಾರೆ? ಆತ ಕಷ್ಟಪಟ್ಟು ದುಡಿಮೆ ಮಾಡಿದ ದುಡ್ಡಲ್ಲೇ ಜೀವನ ಸಾಗಿಸ್ಬೇಕಾಗಿರೋಂಥದ್ದು. ಇವರಾಗೆ ಅಧಿಕಾರತ್ವ ಬಳಸ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಜನರ ಮೇಲೆ ದಬ್ಬಾಳಿಕೆ ಮಾಡ್ಕೊಂಡು ಲಂಚ ತಗೊಂಡು ಜೀವನ ಮಾಡ್ತಾ ಇಲ್ಲ. ಹಾಗಾಗಿ ಅದ್ರ ಸಲುವಾಗಿ ಇವತ್ತು DYSP ಕಚೇರಿ ಹತ್ರ ನಾವು ಪ್ರತಿಭಟನೆ ಮಾಡಬೇಕು ಅಂತಿದ್ದೀವಿ. ಸೊ ಇಲ್ಲಿಗೆ DYSP ಅವರು ಬರ್ತೀನಿ ಅಂತ ಹೇಳಿದಾರಂತೆ ASI ಅವ್ರಿಗೆ. ಸೊ ನಾಳೆ ಇಲ್ಲಿಗೆ CM ಬರ್ತಾ ಇದ್ದಾರೆ, ಅವ್ರಿಗೆ ಬಂದೋಬಸ್ತ್ ಈಗಲೇ ಆರಂಭ ಮಾಡ್ಬೇಕಂತೆ. ನಮಗೆ CM ಬರಲಿ PM ಬರಲಿ ಅವರ ಅಗತ್ಯ ಇಲ್ಲ. ಒಬ್ಬ ಸಾಮಾನ್ಯ ಪ್ರಜೆಗೆ ಸಮಸ್ಯೆ ಆಗಿದೆ. ಸೊ ಕೂಡಲೇ ಅವ್ರಿಗೆ ನ್ಯಾಯ ಸಿಗಿಸ್ಬೇಕು. ನಂತರ ಅದು ಯಾವ ನಿನ್ನೆ ಆ ಥರ ಅವಾಚ್ಯ ಶಬ್ದ ಬೈದು ದೌರ್ಜನ್ಯ ಮಾಡಿದ್ನೋ ಕೂಡಲೇ ಅವ ಅಮಾನತಾಗಬೇಕು. ಏನೋ ಜಸ್ಟ್ ಒಬ್ಬ ಪೆದೆಗೇನ ಏನೋ ಸಸ್ಪೆಂಡ್ ಮಾಡಿದ್ರೆ ಗೊತ್ತಾಯ್ತು, ನಮಗೆ ಪೆದೆ ಅಗತ್ಯ ಇಲ್ಲ. ಅವ್ನು IR officer ಆಗಿದ್ದಾರೆ, ಅವ್ರು ಸಸ್ಪೆಂಡ್ ಆಗಬೇಕು ಕೂಡಲೇ. ಇದೇ ಅಂತಲ್ಲ, ಈ ಪುತ್ತೂರು ವಿಭಾಗದಲ್ಲಿ, ಉಪ್ಪಿನಂಗಡಿ ವಿಭಾಗದಲ್ಲಿ ಸುಮಾರು ಪಾಪ ಜನಸಾಮಾನ್ಯರಿಗೆ ತೊಂದರೆ ಆಗಿದೆ. ನಮ್ಮ ರಿಕ್ಷಾ ಮಿತ್ರರಿಗೂ ಸುಮಾರು ತೊಂದರೆ ಆಗಿದೆ. ಈಗ ಬಂದ್ಮೇಲೆ ಪಾಪ ಇವ್ರು ನಮ್ಗೆ ಹೇಳ್ತಾ ಇದ್ದಾರೆ. ಸೊ ಇದ್ರ ವಿರುದ್ಧವಾಗಿ ನಮ್ಮ KRS ಪಕ್ಷದವರು ನಾವು ಕೂಡಲೇ ಇದನ್ನ ಎಲ್ಲಿ ಮುಟ್ಟಿಸ್ಬೇಕು ಅಲ್ಲಿ ಮುಟ್ಟಿಸ್ತೀವಿ, ಏನ್ ಮಾಡ್ಬೇಕು ಮಾಡ್ತೀವಿ. ಇಲ್ಲಿಗೆ ದಯವಿಟ್ಟು ನೋಡಿ DYSP ಅವರೇ, ನಿಮ್ಗೂ ಹೇಳ್ತಾ ಇದೀವಿ, ನಾವು ಬಂದು ಇಲ್ಲಿ ಕೂಡಲೇ ನಮ್ಮ ಜನಸಾಮಾನ್ಯರೊಟ್ಟಿಗೆ ಮಾತಾಡಿ ಸಮಸ್ಯೆನ ಇಲ್ಲೇ ಆನ್ the spot ಅಲ್ಲಿ ಅದನ್ನ ಕ್ಲಿಯರ್ ಮಾಡ್ಕೊಡ್ಬೇಕು. ನಾಳೆ ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಇದು ಪ್ರತಿಭಟನೆ ಮಾಡಬೇಕಾಗ್ತದೆ. ನಮ್ಮ ರಾಜ್ಯ ಸಮಿತಿಯಿಂದ ನಮ್ಮ ಕರ್ನಾಟಕದಾದ್ಯಂತ ಜನ ಬಂದು ಇನ್ನು ಹೆಚ್ಚಿನ ಮಟ್ಟದಲ್ಲಿ ಧರಣಿ ಕೂತ್ಕೊಂಡ್ರೆ ಮಾತ್ರ ಇದು ದೊಡ್ಡ ಸಮಸ್ಯೆ ಆಗ್ತದೆ, ದೊಡ್ಡ ಇಶ್ಯೂ ಆಗ್ತದೆ. ಅದಕ್ಕಾಗಿ ಈಗ DYSP ಅವ್ರನ್ನೇ ಬರಲೇಬೇಕು ಅಂತ ಇಲ್ಲಿರ್ತಕ್ಕಂಥ ASI ಅವ್ರಿಗೆ ತಿಳಿಸಿದೀವಿ. ಸೊ ಅವ್ರು ಹೋಗಿದ್ದಾರೆ, ವಿಷಯ ಮುಟ್ಟಿಸ್ತಾರೆ. ಅವ್ರು ಬಂದ ಕೂಡಲೇ ಇನ್ನು ಉಳಿದಂಥ ಮಾಹಿತಿ ನಿಮ್ಗೆ ತಿಳಿಸ್ತೀವಿ. ನಮಸ್ಕಾರ. ಫಿನಿಶ್ ಮಾಡಿ, ವಿಡಿಯೋ ಫಿನಿಶ್ ಮಾಡಿ.